ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ದಡೇಸುಗೂರು ಗ್ರಾಮದಲ್ಲಿ ಇರುವಂತಹ ಉರ್ದು ಪ್ರಾಥಮಿಕ ಶಾಲೆಗೆ ಕಳೆದ ಒಂದು ತಿಂಗಳ ಹಿಂದಿನಿಂದ ಯಾವೊಬ್ಬ ಶಿಕ್ಷಕರು ಇಲ್ಲದೆ ವಿದ್ಯಾರ್ಥಿಗಳು ಪರದಾಡುತ್ತಿದ್ದು, ಅಸಮಾಧಾನ ವ್ಯಕ್ತಪಡಿಸಿದ ಪಾಲಕರು ಮತ್ತು ಎಸ್ಡಿಎಂಸಿ ಅಧ್ಯಕ್ಷ ಸದಸ್ಯರು ಇಂದು ಗ್ರಾಮದಲ್ಲಿನ ಶಾಲೆಗೆ ಬೀಗ ಹಾಕುವ ಮೂಲಕ ಶಿಕ್ಷಣ ಇಲಾಖೆ ಅಧಿಕಾರಿಗಳೇ ಗ್ರಾಮಕ್ಕೆ ಬಂದು ಬೀಗ ತೆಗೆದುಕೊಂಡು ಹೋಗಿ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಶಾಲೆಗೆ ಬೀಗ ಹಾಕಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇನ್ನು ಇದ್ದ ಓರ್ವ ಶಿಕ್ಷಕಿಯನ್ನು ಕೂಡ ಬಳ್ಳಾರಿ ಜಿಲ್ಲೆಗೆ ಡೆಪ್ಯುಟೇಷನ್ ಕೊಡುವ ಮೂಲಕ ಇಲ್ಲಿ ಓರ್ವ ಶಿಕ್ಷಕರು ಕೂಡ ಇಲ್ಲದಂತಾದ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಲ್ಲಿ ಶಿಕ್ಷಕರನ್ನಾದರೂ ಕೊಡಿ ಅಥವಾ ಗ್ರಾಮದಿಂದ ಶಾಲೆ ತೆಗೆದುಕೊಂಡು ಹೋಗಿ ಎಂದು ಅಸಮಾಧಾನ ಹೊರಹಾಕುತ್ತಿದ್ದಾರೆ.
ನಮಸ್ಕಾರಗಳು. ಉರ್ದು ಸ್ಕೂಲ್ ಟೀಚರ್ ಟ್ರಾನ್ಸ್ಫರ್ ಆಗಿ ಒಂದು ತಿಂಗಳ ಮೇಲಾಗಿದೆ. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಬಿ ಒಗಳಿಗೆ, ಡಿ ಡಿ ಪಿಗಳಿಗೆ ಎಲ್ಲರಿಗೆ ನಾವು ಇನ್ಫಾರ್ಮೇಶನ್ ಮಾಡಿದ್ದೀವಿ. ಆಫೀಸ್ಗೆ ಹೋಗಿ ಕೂಡ ಭೇಟಿಯಾಗಿ ಬಂದೀವಿ. ಆದ್ರೆ ಅವ್ರು ಕಳಿಸ್ತೀನಿ ಕಳಿಸ್ತೀನಿ ಅಂತೇಳಿ ಒಂದು ತಿಂಗಳ ಮೇಲೆ ಆಯ್ತು. ನಾವು ಅವ್ರು ನಿನ್ನೆ ಹೇಳಿದ್ರ ಸತಿ, ನಿನ್ನೆ ಸತಿ ಸಾಯಂಕಾಲ ಹೇಳಿದ್ವಿ, ನಾಳೆ ನಾಳೆ ನಾವು ಬೀಗ ಹಾಕಿದ್ವಿ ಸರ್, ಇದ್ರ ಬಗ್ಗೆ ನೀವೇನೋ ರೆಸ್ಪಾನ್ಸ್ ತಗೊಂಡ್ರೆ ಅಂತ ಹೇಳಿದ್ರಿ. ಅವ್ರು ಹತ್ತು ನಿಮಿಷನಾಗ ಅರ್ಧ ತಾಸ್ನಾಗ ಮಾಡ್ತಾ ಅಂತ ಹೇಳಿ ತಿರುಗಿ ಮಾತಾಡಿಲ್ಲ ಅವರು. ಅದಕ್ಕೆ ನಾವು ಐತಲ್ಲ ನಮ್ಮ ಸ್ಕೂಲೆಲ್ಲ ಊರವರೆಲ್ಲರೂ ಕಲ್ತು, ಪಾಲಕರೆಲ್ಲ ಸೇರಿ, ಎಸ್ ಡಿ ಎಂ ಸಿ ಎಲ್ಲರೂ ಕಲ್ತು ನಾವು ಏನೋ ಸ್ಕೂಲಿಗೆ ಬೀಗ ಹಾಕತ್ತೀವಿ. ನೀವು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದು ದಡಸುಗೂರು ಉರ್ದು ಸ್ಕೂಲ್ದು ಬೀಗ ತಗೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಕತ್ತೀವಿ. ಮತ್ತೆ ಸಂಬಂಧಪಟ್ಟ ಬಿ- ಈ ವಿಡಿಯೋನ ನಾವು ಪತ್ರಕರ್ತರಿಗೆ, ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ, ಆಮೇಲೆ D D D D P ಐಗೆ, ಆಮೇಲೆ ನಮ್ಮ ಮಾನ್ಯ ಶಾಸಕರಿಗೆ, ಸಂಬಂಧಪಟ್ಟ ಎಲ್ಲರಿಗೆ ನಾವು ಐತಲ್ಲ ಈ ವಿಡಿಯೋನ ಅವ್ರಿಗೆ ಹೇಳಿ ಅವರೆಲ್ಲ ಮನವಿ ಮಾಡಕನಕತ್ತೀವಿ. ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ದಯಮಾಡಿ ತಪ್ಪು ಸ್ಕೂಲ್ ಬೀಗ ತಗೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ. ನಮಸ್ಕಾರಗಳು.
ಫೋಟೋ ಮಾರ್ಲಿ.